ಸದಸ್ಯತ್ವ ಅಭಿಯಾನ, ಅತಿ ಹೆಚ್ಚು ಸದಸ್ಯತ್ವ ನೋಂದಣಿ ಅಭಿನಂದನೆ. ಹೌದು, ದೇಶದಾದ್ಯಂತ ನಡೆಯುತ್ತಿರುವ ಬಿಜೆಪಿ ಸದಸ್ಯತ್ವ ಅಭಿಯಾನವು ಒಂದು ಹಬ್ಬದ ಸಡಗರದಂತೆ ನಡೆಯುತ್ತಿದೆ. ದೇವನಹಳ್ಳಿ ತಾಲೂಕಿನಲ್ಲಿ 10,500 ಸದಸ್ಯರು ನೋಂದಾಯಿಸಿದ್ದಾರೆ. ತಾಲೂಕಿನಲ್ಲಿ 6,000ಕ್ಕೂ ಹೆಚ್ಚು ಸದಸ್ಯತ್ವ ನೋಂದಣಿ ಮಾಡಿಸಿದ್ದ ನೀಲೇರಿ ಅಂಬರೀಶ್ ಗೌಡರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ HM Ravikumar ಅಭಿನಂದಿಸಿದ್ರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಭಿನಂದಿಸಿ ಮಾತನಾಡಿದ ಅವರು, ಅತಿ ಹೆಚ್ಚು ಸದಸ್ಯತ್ವ ಮಾಡಿಸಿ ದಾಖಲೆ ಸೃಷ್ಟಿಸಿರುವ ನೀಲೇರಿ ಅಂಬರೀಶ್ ಗೌಡರನ್ನು ಅಭಿನಂದಿಸಿ ಪ್ರತಿಯೊಬ್ಬ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚು ಹೆಚ್ಚು ಸದಸ್ಯತ್ವ ನೋಂದಣಿ ಮಾಡಿಸಬೇಕು ಎಂದರು. ಅಂಬರೀಶ್ ಗೌಡ ಮಾತನಾಡಿ, ಕಾರ್ಯಕರ್ತರೊಂದಿಗೆ ಪದಾಧಿಕಾರಿಗಳು, ಮುಖಂಡರು ಮುಂದೆ ಇದ್ದು ಪ್ರತಿ ಬೂತ್ ಮಟ್ಟದಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಸಾಗಿದ್ದೇ ಆದಲ್ಲಿ ಗುರಿ ತಲುಪುವ ನಿಟ್ಟಿನಲ್ಲಿ ಅಸಾಧ್ಯವಾದುದನ್ನು ಸಾಧ್ಯವಾಗಿಸಬಹುದು. ವಿಕಸಿತ ಭಾರತದ ಸಂಕಲ್ಪ ತೊಟ್ಟಿರುವ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಬಲ ತುಂಬುವಲ್ಲಿ ಕರ್ನಾಟಕ ಬಹುದೊಡ್ಡ ಕೊಡುಗೆ ನೀಡುವ ನಿಟ್ಟಿನಲ್ಲಿ ಈ ಪ್ರಯತ್ನಗಳು ಕಾರ್ಯಕರ್ತರಲ್ಲಿ ಪ್ರೇರಣೆ ತುಂಬಲಿದೆ. ಅದರ ಪರಿಣಾಮವಾಗಿ ಸದಸ್ಯತ್ವ ಅಭಿಯಾನವು ಇನ್ನಷ್ಟು ಬಿರುಸಿನಿಂದ ನಡೆಯಲಿ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದೇಸು ನಾಗರಾಜ್, ಅನಿಲ್ ಯಾದವ್, ಮಧುಸೂದನ್, ಮಹಿಳಾ ಮುಖಂಡರಾದ ವಿಮಲಾ ಶಿವಕುಮಾರ್, ದಾಕ್ಷಾಯಿಣಿ, ಪುನೀತ್, ಪ್ರೇಮ, ರಜನಿ, ನಾಗವೇಣಿ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು. Yeliyur Radhakrishna, NKST4 news, Devanahalli.
ಮಂಡಲದಲ್ಲಿ ಇವತ್ತು ಸದಸ್ಯತ್ವ ಅಭಿಯಾನವನ್ನು 26ನೇ ತಾರೀಕಿಂದ ನಮ್ಮ ತಾಲೂಕಿನಲ್ಲಿ 10,500 ಮೆಂಬರ್ಶಿಪ್ ಆಗಿದೆ. ಯಾವುದು ಸದಸ್ಯ ಅಭಿಯಾನ. ಹೊಸಕೋಟೆ 2,750 ಆಗಿದೆ, ದೊಡ್ಡಬಳ್ಳಾಪುರ 16,500 ಆಗಿದೆ, ನೆಲಮಂಗಲ 8,000 ಆಗಿದೆ. ನಮ್ಮ ತಾಲೂಕಿನಲ್ಲಿ 10,500 ಆಗಿದೆ. ಯಾಕೆಪ್ಪ ಅಂತಂದರೆ ಇವತ್ತು 10,500 ಆಗಕ್ಕೆ ಮೂಲ ಕಾರಣ ಅಂಬರೀಷ್ ಗೌಡ್ರೆ 6,000 ಮಾಡಿದ್ದಾರೆ. ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ BJP ವತಿಯಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರಿಗೆ ಇವತ್ತು ಸನ್ಮಾನವನ್ನು ನಾನು ಅವ್ರ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಉಳಿದ ಮುಖಂಡರಿಗೆ ಏನು ಹೇಳ?
ಇವತ್ತು ಅಂಬರೀಷ್ ಮಾಡೋರೆ ಮಾರ್ಗದರ್ಶನ ಅಂತಾರೆ ಎಲ್ಲರೂ ಮಾಜಿ ಶಾಸಕರಿರ್ಬೋದು, ರಾಜ್ಯ ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ಮಂಡಲ ಪದಾಧಿಕಾರಿಗಳಿರ್ಬೋದು, SC Morcha ಇರ್ಬೋದು, ST Morcha ಇರ್ಬೋದು, OBC Morcha ಇರ್ಬೋದು, ರೈತ ಮೋರ್ಚಾ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ರಾಜ್ಯ ನಮ್ಮ ತಾಲೂಕಿಂದ ರಾಜ್ಯಕ್ಕೆ ಯಾರು ಹೋಗ್ಯಾರೋ ಅವರೆಲ್ಲ 5,000 ಮಾಡಬೇಕು. ಜಿಲ್ಲೆ ಮಟ್ಟ 80,000 ಮಾಡಬೇಕು ಮೆಂಬರ್ಶಿಪ್ಪು.
ಅಂದ್ರೆ ಟಾರ್ಗೆಟ್ ಅಲ್ಲ ನಾವು ಒಬ್ರಿಗೆ ಎಷ್ಟು?
ಪದಾಧಿಕಾರಿ ಇದ್ದರೆ 5,000, ಜಿಲ್ಲಾ ಪದಾಧಿಕಾರಿಗಳಿದ್ದರೆ 2,500, ತಾಲೂಕು ಪದಾಧಿಕಾರಿಗಳಿದ್ದರೆ 1,500, ಮಂಡಲ ಪದಾಧಿಕಾರಿ ಇದ್ದರೆ 1,000, ಶಕ್ತಿ ಕೇಂದ್ರ ಅಧ್ಯಕ್ಷರು ಅವರೆಲ್ಲ ಇದ್ದರೆ 1000 ಮಿನಿಮಮ್ ಒಬ್ಬ ಕಾರ್ಯಕರ್ತರು 100 ಮಾಡಲೇಬೇಕು.
ಓಕೆ.
ಆವಾಗ ಮಾತ್ರ ಅವರು ಸಕ್ರಿಯ ಸದಸ್ಯರಾಗ್ತಾರೆ ಅಂತಂತೇಳಿ ಇವತ್ತು ನಮ್ಮ ತಾಲೂಕಿನಿಂದ ಅತ್ಯಧಿಕ ಮೆಂಬರ್ಶಿಪ್ ಮಾಡಿದ್ದಕ್ಕೆ ಅವ್ರು ನಾನು ಇವತ್ತು ಅಭಿನಂದನೆ ಸಲ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಪ್ರತಿಯೊಬ್ಬರು ಎಲ್ಲ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಮಾಡಬೇಕು. ಇವತ್ತು ಯಾವುದೇ ಒಂದು ಅಧಿಕಾರ ಬೇಕಾದರೆ ಮೆಂಬರ್ಶಿಪ್ಪೇ ಫಸ್ಟ್. ನಾವು ಇವತ್ತು ಬೀಜವನ್ನು ಬಿತ್ತಬೇಕು, ಆ ಬಿತ್ತಿದ್ರೇ ಆ ಫಲ ಚೆನ್ನಾಗಿ ಆಗೋದು ಅಂತೇಳಿ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟ. ಆಮೇಲೆ ಇವತ್ತು ಮಹಿಳೆಯರು ಸಹ ಇವತ್ತು 1000 ಗಂಟೆ ಅವರು ಮಾಡಿದ್ದಾರೆ. ಇವತ್ತು ಪೇರೆಂಟ್ ಬಾಡಿ ಬಿಟ್ಟ ಮೇಲೆ ಮಹಿಳಾ ಮೋರ್ಚಿನ ಇವತ್ತೆಲ್ಲ ಪದಾಧಿಕಾರಿಗಳು ಇವತ್ತು ನಾಗವೇಣಿ ಮೇಡಮ್ ಇರ್ಬೋದು, ವಿಮಲಾ ಮೇಡಮ್ ಇರ್ಬೋದು, ಸಾರಿಕಾ ಮೇಡಮ್ ಇರ್ಬೋದು, ದಾಕ್ಷಾಯಣಿ ಇರ್ಬೋದು, ನಮ್ಮ ರಜನಿ ಮೇಡಮ್ ಇರ್ಬೋದು, ಪ್ರೇಮ ಮೇಡಮ್ ಎಲ್ಲರೂ ಮಾಡಿದ್ದಾರೆ. ಅಂದರೆ ಅವರು ಇವಾಗ 100 150 ಮಾಡವ್ರೆ, ಅವರು 500 500 ಮಾಡಬೇಕಂತೇಳಿ ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ BJP ಪಾರ್ಟಿಯನ್ನು ಬಲವಾಗಿ ಕಟ್ಟಬೇಕು, ಬೆಳೆಸ್ಬೇಕಂತೇಳಿ ಎರಡು ಮಾತಾಡೋ ಅವಕಾಶ ಕೊಟ್ಟಿದ್ದೆ. ಎಲ್ಲ ಮುಗಿಸಿ. ಜೈ ಹಿಂದ್, ಜೈ ಭಾರತ, ಜೈ BJP.
ಸದಸ್ಯತ್ವ ಅಭಿಯಾನ ಮಾಡಲಿಕ್ಕೆ ಸೂಚನೆ ಬಂದಿತ್ತು. ರವಣ್ಣವ್ರು ಕರೆದು ಸದಸ್ಯತ್ವ ಅಭಿಯಾನ ಇಡೀ ಭಾರತ ದೇಶದಲ್ಲಿ ನಡೀತಾ ಇದೆ, ಹಾಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅತಿ ಹೆಚ್ಚು ಮಾಡಲಿಕ್ಕೆ ನಮಗೆ ಆದೇಶ ಬಂದಿದೆ. ದೇವನಹಳ್ಳಿ ತಾಲೂಕು ಇನ್ಚಾರ್ಜ್ ತಗೊಂಡು ತಾವು ಕೂಡ ಮಾಡಬೇಕಂತ ಹೇಳಿದ್ರು. ನಾವು ಕೂಡ ಗ್ರಾಮ ಪಂಚಾಯತಿಯಿಂದ ಹಿಡಿದು ನಗರ 2 ಟೌನ್ಗಳಿಂದ ಹಿಡಿದು ಹೋಬಳಿ 5 ಹೋಬಳಿ ತೂಬಗೆರೆ ಹೋಬಳಿ ಸೇರಿ ನಾವೆಲ್ಲ ಸದಸ್ಯತ್ವ ಮಾಡಲಿಕ್ಕೆ ಚಾಲನೆ ಕೊಟ್ಟಿದ್ರು. ಹಾಗಾಗಿ ನಾವು ಕೂಡ 6,000 ಸದಸ್ಯತ್ವನ, ನೋಂದಾಯಿತ ಸದಸ್ಯತ್ವನ ಇಡೀ ದೇವನಹಳ್ಳಿ ತಾಲೂಕಲ್ಲಿ ಮಾಡಿದ್ದೀವಿ. ಹಂಗೆ ನಮ್ಮ ಸ್ನೇಹಿತರುಗಳು ಕೂಡ, ಆಮೇಲೆ ಅಕ್ಕ ತಂಗಿಯರು ಕೂಡ ಇನ್ನೂ ಒಂದಷ್ಟು ಭಾಳ ಪ್ರಯತ್ನ ಬಿಟ್ಟು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನು ಮುಂದೆ ಕೂಡ ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ತಾಲೂಕಲ್ಲಿ ಸದಸ್ಯತ್ವ ಅಭಿಯಾನ ಇನ್ನೂ ಜೋರಾಗಿ ನಡೀತಿದೆ, ಜೋರಾಗಿ ಆಗ್ತಿದೆ. ಯಾಕಂದ್ರೆ ಸದಸ್ಯತ್ವ ಅಭಿಯಾನ ಏನಾಗ್ತಿದೆ ಅದೇ ಬಹಳ ಮೂಲ ಉದ್ದೇಶ ಆಗಿರೋದ್ರಿಂದ ಆ ರಾಜ್ಯ ಮತ್ತು ದೇಶದ ಎಲ್ಲ BJP ವತಿಯಿಂದ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣದಲ್ಲಿ ಇಡೀ ದೇಶದಲ್ಲಿ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಒಂದು ಕೂಡ ಅಳಿಲು ಸೇವೆ ನಾವು ಕೂಡ ಮಾಡಿದ್ದೀವಿ. ಹಾಗಾಗಿ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಇನ್ನೂ ಅತಿ ಹೆಚ್ಚು ಮಾಡಲಿಕ್ಕೆ ಬಹಳ ಪ್ರಯತ್ನ ಆಗ್ತಾ ಇದೆ.
ಸರ್, ಇವಾಗ CM.